Chandrashekhar ತಮ್ಮ ಜಮೀನಿನಲ್ಲಿ ಟೊಮ್ಯಾಟೊ, ಬೀನ್ಸ್ ಸೇರಿದಂತೆ ವಿವಿಧ ತರಕಾರಿ ಬೆಳೆಯುತ್ತಿದ್ರು. ಆದರೆ ಅವರ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿರಲಿಲ್ಲ. ಒಮ್ಮೆ ತರಕಾರಿಗೆ ಬೆಲೆ ಇದ್ರೆ ಮತ್ತೊಮ್ಮೆ ಬೆಲೆ ಕುಸಿತದಿಂದ ನಷ್ಟಕ್ಕೆ ಗುರಿಯಾಗುತ್ತಿದ್ರು. ಇದರಿಂದ ಬೇಸತ್ತಿದ್ದ ರೈತ ಚಂದ್ರಶೇಖರ್ ಲಾಭ ಗಳಿಸುವ ಉದ್ದೇಶದಿಂದ ಪರ್ಯಾಯ ಬೆಳೆ ಬೆಳೆಯಬೇಕೆಂಬ ನಿರ್ಧಾರ ಮಾಡ್ತಾರೆ. ಚಂದ್ರಶೇಖರ್ ಅವರ ನಿರ್ಧಾರಕ್ಕೆ ನೀರೆರೆದಿದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ನರೇಗಾದಡಿ ತೋಟಗಾರಿಕಾ ಬೆಳೆ ದಾಳಿಂಬೆಗೆ ಸಹಾಯಧನ ದೊರೆಯುತ್ತದೆ ಎಂಬ ಮಾಹಿತಿ ತಿಳಿದು ತಕ್ಷಣ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಕಾಮಗಾರಿಯನ್ನ ಕ್ರಿಯಾ ಯೋಜನೆಗೆ ಸೇರಿಸುತ್ತಾರೆ. ಎರಡೂವರೆ ಎಕರೆ ಜಮೀನಿನಲ್ಲಿ ಹತ್ತು ಅಡಿ ಅಂತರದಲ್ಲಿ ಸಾಲು ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕಿ ಭೂಮಿಯನ್ನ ಹದ ಮಾಡಿಕೊಳ್ತಾರೆ. ಬೆಂಗಳೂರಿನಿಂದ ಒಂದಕ್ಕೆ ಐವತ್ತು ರು ಕೊಟ್ಟು ಸಾವಿರ ಸಸ್ಯಗಳನ್ನ ತಂದು ನಾಟಿ ಮಾಡುತ್ತಾರೆ. ದಾಳಿಂಬೆ ತೋಟಕ್ಕೆ ಹನಿ ನೀರಾವರಿ ವ್ಯವಸ್ಥೆ ಕೂಡ ಮಾಡುತ್ತಾರೆ. ಒಂದೂವರೆ ವರ್ಷ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಸಲಹೆ ಸೂಚನೆ ಪಡೆದು ದಾಳಿಂಬೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದಕ್ಕಾಗಿ ನರೇಗಾದಡಿಯಲ್ಲಿ ತೊಂಬತ್ತು ಸಾವಿರ ಧನ ಸಹಾಯ ಪಡೆದಿದ್ದಾರೆ. ಸದ್ಯ ಈಗ ದಾಳಿಂಬೆ ಮೊದಲ ಫಸಲು ಬಂದಿದೆ. ದಾಳಿಂಬೆಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದೆ. ಉತ್ತಮ ಗುಣಮಟ್ಟದ ಹಣ್ಣು ಕೆಜಿ ಮುನ್ನೂರು ರೂಪಾಯಿವರೆಗೂ ಮಾರಾಟವಾಗ್ತಿದೆ. ಪ್ರತಿ ಸಸಿಯಲ್ಲೂ ಐವತ್ತರಿಂದ ಎಂಬತ್ತು ಹಣ್ಣು ಇದ್ದು ಈ ವರ್ಷ ಸುಮಾರು ಹದಿನೈದು ಟನ್ ದಾಳಿಂಬೆ ದೊರೆಯಲಿದೆ. ಮಾರುಕಟ್ಟೆಯಲ್ಲಿ ಹಣ್ಣಿನ ಗುಣಮಟ್ಟದ ಮೇಲೆ ಬೆಲೆ ನಿಗದಿಯಾಗುತ್ತಿದ್ದು, ಇವರ ಹಣ್ಣಿಗೆ ಕೆಜಿಗೆ ಇನ್ನೂರು ರೂಪಾಯಿ ಬೆಲೆ ಸಿಗುವ ಸಾಧ್ಯತೆ ಇದ್ದು ಒಟ್ಟು ಮೂವತ್ತು ಲಕ್ಷ ಆದಾಯದ ನಿರೀಕ್ಷೆಯಲ್ಲಿದ್ದಾರೆ. ತರಕಾರಿ ಬೆಳೆಗಳಿಗೆ ಸಾಕಷ್ಟು ಕೂಲಿಕಾರರ ಅವಶ್ಯಕತೆ ಇದೆ. ಆದರೆ ಈ ರೀತಿ ತೋಟಗಾರಿಕೆ ಬೆಳೆಗಳಿಗೆ ಹೆಚ್ಚು ಕೂಲಿಕಾರರ ಅವಶ್ಯಕತೆ ಇಲ್ಲ. ಮೊದಲ ಬಾರಿಗೆ ನರೇಗಾ ಸಹಾಯ ಪಡೆದು ಕಷ್ಟಪಟ್ಟು ದಾಳಿಂಬೆ ಬೆಳೆದಿದ್ದೇನೆ. ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದ್ದು ಒಳ್ಳೆ ಆದಾಯ ನಿರೀಕ್ಷೆಯಲ್ಲಿದ್ದೇನೆ ಎನ್ನುತ್ತಾರೆ ಚಂದ್ರಶೇಖರ್.
ದಾಳಿಂಬೆ ಬೆಳೆಗಾರರನ್ನ ನೋಡಿ ನಮಗೂ ದಾಳಿಂಬೆ ಬೆಳೆ ಮಾಡಬೇಕು ಅನ್ನೋ ಉತ್ಸಾಹ ಬಂದು ಕೆಲವಾರು ತೋಟಗಳಿಗೆ ಭೇಟಿ ಕೊಟ್ಟು ನಾವು ಬೆಳೆ ಮಾಡಬೇಕು ಅನ್ನೋ ಕಾರಣಕ್ಕೆ ಉದ್ದೇಶ ಇಟ್ಕೊಂಡು ಮೊದಲು ಹಾರ್ಟಿಕ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕ ಮಾಡಿದ್ವಿ. ಅವರು ನೀವು ಗಿಡ ಹಾಕೋದಾದರೆ ನರೇಗಾಯಿಂದ ನಾವು ಒಂದಷ್ಟು ಗಿಡಕ್ಕೆ ಮತ್ತು ಅದನ್ನು ಅಭಿವೃದ್ಧಿಪಡಿಸೋದಕ್ಕೆ ಒಂದಷ್ಟು ದುಡ್ಡು ಸಿಗುತ್ತೆ ಅಂತ ಹೇಳಿದರು. ಅದನ್ನು ಬ ಆ ನರೇಗಾ ಸ್ಕೀಮನ್ನು ಬಲ ಉಪಯೋಗಿಸ್ಕೊಂಡು ನಾವು ಸುಮಾರು ಒಂದು ಸಾವಿರ ಗಿಡಗಳನ್ನು ತಂದು ಒಂಬೈನೂರ ಐವತ್ತು ಗಿಡಗಳನ್ನು ನಮ್ಮ ತೋಟದಲ್ಲಿ ನಾಟಿ ಮಾಡಿ ಇವತ್ತಿಗೆ ಒಂದು ಮುಕ್ಕಾಲು ವರ್ಷ ಆಗಿದೆ. ಈಗ ಫಸಲು ಬಂದಿದೆ, ಚೆನ್ನಾಗಿ ಬಂದಿದೆ. ವ್ಯಾಪಾರಸ್ಥರು ಬಂದು ಹೋಗಿದ್ದಾರೆ ಒಂದಿಬ್ಬರು ಮೂವರು. ಈ ಈ ತಿಂಗಳಲ್ಲಿ ಒಂದು ಮುಕ್ಕಾಲು ವರ್ಷ ಆಗಿದೆ. ಅಕ್ಟೋಬರ್ ಕೊನೆ ಹೊತ್ತಿಗೆ ಕಟಾವು ಆಗಬಹುದು. ಇದರಿಂದ ನರೇಗಾದಿಂದನೂ ನಮ್ಗೆ ಭಾಳ ಸಹಾಯ ಆಗಿದೆ. ಮತ್ತು ನಾವು ಮಾ ಕಷ್ಟಪಟ್ಟು ಮಾಡಿದ್ದಕ್ಕೋಸ್ಕರ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ ನಮಗೆ.
Satish, E news TV, Kolar.